ಆತ್ಮೀಯ ಸಮಸ್ತ ಕನ್ನಡ ನಾಡಿನ ಜನತೆಗೆ ಶುಭ ಪ್ರಣಾಮಗಳು. Geluve Namma Guri YouTube ಚಾನಲನ್ನು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ ಎಂದು ಎಲ್ಲ ನಮ್ಮ ಜನತೆಯಲ್ಲಿ ಒಂದು ಮನವಿಯನ್ನು ಮಾಡುತ್ತೇನೆ. ಇಲ್ಲಿ ವಿಶೇಷವಾಗಿರತಕ್ಕಂಥ ಮಾಹಿತಿ ಏನೆಂದರೆ, ಮುಖ್ಯಮಂತ್ರಿಗಳ ಒಂದು ಸ್ವಯಂ ಉದ್ಯೋಗ ಯೋಜನೆ, ಸ್ವಂತ ಒಂದು ಉದ್ದಿಮೆಯನ್ನು ಸ್ಥಾಪಿಸಲಿಕ್ಕೆ ಹತ್ತು ಲಕ್ಷ ರೂಪಾಯಿಗಳವರೆಗೆ ಸಾಲ ಸೌಲಭ್ಯವನ್ನು ಒದಗಿಸಿಕೊಡುವಂಥ ಈ ಯೋಜನೆಯ ಒಂದು ಗುರಿಯಾಗಿರುವಂಥ ಹಿನ್ನೆಲೆಯಲ್ಲಿ Chief Minister Self Employment Scheme ಅಂತ ಹೇಳಿ ರಾಜ್ಯದಲ್ಲಿ ಸ್ವಯಂ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಿಕೊಳ್ಳುವಂಥ ಒಂದು ಉದ್ದೇಶಕ್ಕಾಗಿ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಸ್ವಯಂ ಉದ್ಯೋಗ ಸೃಜನ ಯೋಜನೆಯನ್ನು ಜಾರಿಗೆ ತಂದಿರುವಂಥ ಹಿನ್ನೆಲೆಯಲ್ಲಿ ಸರ್ಕಾರವು ಗ್ರಾಮೀಣ ಉದ್ಯಮಿಗಳಿಗೆ ಹೊಸ ಉದ್ಯಮವನ್ನು ಪ್ರಾರಂಭಿಸಲಿಕ್ಕೆ ಸಾಲದ ಮೇಲೆ ಒಂದು ಸಹಾಯಧನವನ್ನು ಸಹ ಒದಗಿಸಲಾಗಿರ್ತದೆ. ಈ ಒಂದು ಯೋಜನೆಯ ನಿಟ್ಟಿನಲ್ಲಿ ಹತ್ತು ಲಕ್ಷ ರೂಪಾಯಿ ಸಾಲವನ್ನು ನೀಡುವುದರೊಂದಿಗೆ ಶೇಕಡ ಇಪ್ಪತ್ತೈದರಿಂದ ಮೂವತ್ತೈದು ಪರ್ಸೆಂಟೇಜ್ ಸಬ್ಸಿಡಿ ದರದೊಂದಿಗೆ ಸಬ್ಸಿಡಿಯೂ ಸಿಗುತ್ತದೆ. ಇದರಲ್ಲಿ ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಒಂದು ಜಿಲ್ಲಾಧಿಕಾರಿಗಳು ಹಾಗೂ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯ ಡಿ ಐ ಸಿ ಜಂಟಿ ನಿರ್ದೇಶಕರೊಂದಿಗೆ ಒಂದು ಚರ್ಚೆಯನ್ನು ಮಾಡಿ ಈ ಯೋಜನೆಯನ್ನು ಜಾರಿಗೊಳಿಸಲಾಗ್ತದೆ. ಸೊ ಇಲ್ಲಿ ಏನಿದು ಸ್ವಯಂ ಉದ್ಯೋಗ ಯೋಜನೆ ಎಂದರೆ, ಇದು ಯಾವ ರೀತಿ ಪಡ್ಕೋಬಹುದು ಹಾಗೂ ಇದರಿಂದಾಗುವಂಥ ಪ್ರಯೋಜನಗಳು ಏನು ಅಂದರೆ, ಸ್ವಂತ ಉದ್ಯೋಗವನ್ನು ಮಾಡಿ ತನ್ನ ಕಾಲ ಮೇಲೆ ತಾವು ನಿಲ್ಲಬೇಕೆನ್ನುವ ಒಂದು ಗುರಿಯ ಉದ್ದೇಶಪೂರ್ವಕವಾಗಿ ಗ್ರಾಮೀಣ ಭಾಗದ ಉದ್ಯಮಿಗಳಿಗೆ ಹೆಚ್ಚಿನ ಒಂದು ಅನುಕೂಲವಾಗುವಂಥ ಈ ಒಂದು ನಿಟ್ಟಿನಲ್ಲಿ ಯೋಜನೆಯನ್ನು ಪ್ರಾರಂಭಿಸುವಂಥ ಹಿನ್ನೆಲೆಯಲ್ಲಿ ಸ್ವಂತ ಒಂದು ಉದ್ದಿಮೆಯನ್ನು ಮಾಡಲಿಕ್ಕೆ ಬಯಸುವಂಥವರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಕರ್ನಾಟಕ ರಾಜ್ಯದಲ್ಲಿ ತಮ್ಮದೇ ಆದ ಒಂದು ವ್ಯವಹಾರವನ್ನು ಪ್ರಾರಂಭವನ್ನು ಮಾಡಲಿಕ್ಕೆ ಆರ್ಥಿಕವಾದಂಥ ಒಂದು ಸಂಕಷ್ಟದಲ್ಲಿರುವಂಥವರಿಗೆ ಬಹಳ ಆಕರ್ಷಕವಾದಂಥ ಒಂದು ಮಾಹಿತಿ ಆಗಿರುವುದರಿಂದ ವಿಶೇಷವಾಗಿ ಸೂಕ್ಷ್ಮವಾಗಿರ್ತಕ್ಕಂಥ ಉದ್ಯಮಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಆರಂಭಿಸಲಿಕ್ಕೆ ಯುವಕರಿಗೆ ಸಹಾಯಧನವನ್ನು ನೀಡುವುದರ ಮುಖಾಂತರ ಸ್ವಯಂ ಉದ್ಯೋಗವನ್ನು ಉತ್ತೇಜಿಸಲಿಕ್ಕೆ ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಹಾಗೂ ವಾಣಿಜ್ಯ ಕೈಗಾರಿಕಾ ಇಲಾಖೆಯ ಇವುಗಳ ಒಂದು ಸಹಯೋಗದೊಂದಿಗೆ ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಲಾಗಿರ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸುವಂಥ ಒಂದು ಪ್ರಕ್ರಿಯೆ ಯಾವ ರೀತಿ ಇರುತ್ತದೆ ಎನ್ನುವುದಾದರೆ, ಮುಖ್ಯಮಂತ್ರಿಗಳ ಸ್ವಯಂ ಉದ್ಯೋಗ ಯೋಜನೆಗೆ ಆನ್ಲೈನ್ ಮೂಲಕ ಹಾಗೂ ತಾವೇ ಖುದ್ದಾಗಿ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಒಂದು ಇಲಾಖೆಗೆ ಅಥವಾ ಕಚೇರಿಗೆ ತಾವಾಗಿಯೇ ಬಂದು ಭೇಟಿ ನೀಡುವುದರ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ಅರ್ಜಿ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕು. ಇದರಲ್ಲಿ ವಿಶೇಷವಾಗಿ ಯೋಜನಾ ವರದಿ ಆಗಿರಬಹುದು, ವಯಸ್ಸಿನ ಪುರಾವೆ, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರಗಳಾಗಿರಬಹುದು, ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳಾಗಿರಬಹುದು, ಶಾಲಾ ಅಂಕಪಟ್ಟಿಗಳು, Aadhaar card, ration card, PAN card ಇನ್ನಿತರೆ ಹಲವಾರು ಪೂರಕವಾಗಿರತಕ್ಕಂಥ ದಾಖಲಾತಿಗಳೊಂದಿಗೆ ಜಿಲ್ಲಾ ವಲಯದಲ್ಲಿರತಕ್ಕಂಥ ಜಿಲ್ಲಾ ಕೈಗಾರಿಕೆ ಕೇಂದ್ರ ಅಥವಾ ಖಾದಿ ಮತ್ತು ಗ್ರಾಮೋದ್ಯಮ ಮಂಡಳಿಗೆ ನೀಡಿರತಕ್ಕಂಥದ್ದು. ಇದರಲ್ಲಿ ಆಯ್ಕೆ ಪ್ರಕ್ರಿಯೆ ತಮಗೆ ಸಂಬಂಧಿಸಿರುವಂಥ ವಿಧಾನಸಭಾ ಕ್ಷೇತ್ರದ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಅರ್ಜಿಗಳನ್ನು ಪರಿಶೀಲನೆ ಮಾಡಬೇಕಾಗಿರ್ತದೆ. ಇದಿಷ್ಟೇ ಅಲ್ಲದೆ ವಿಧಾನ ಪರಿಷತ್ತಿನ ಸದಸ್ಯರು, ತಾಲೂಕಿನ ತಹಶೀಲ್ದಾರ್ ಹಾಗೂ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರಬಹುದು, ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು, ವಿಶೇಷವಾಗಿ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕೆಯ ಜಂಟಿ ನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರು ಹಾಗೂ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿಯಮಿತ ಜಿಲ್ಲಾ ವ್ಯವಸ್ಥಾಪಕರು, ಜಿಲ್ಲಾಧಿಕಾರಿಗಳು ಇವರೆಲ್ಲರೂ ಸೇರಿರ್ತಾರೆ. ಇದರಲ್ಲಿ ಉದ್ಯಮಶೀಲತಾ ತರಬೇತಿಯನ್ನು ಬಂದುಬಿಟ್ಟು ಆಯಾ ಫಲಾನುಭವಿಗಳು ಒಂದು ವಾರದ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮದ ತರಬೇತಿಯನ್ನು ಪಡೆಯಬೇಕಾಗಿರ್ತದೆ. ಈ ತರಬೇತಿಯನ್ನು ಕರ್ನಾಟಕ ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಹಾಗೂ ಗ್ರಾಮೀಣ ಅಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗ ತರಬೇತಿಯನ್ನು ನಡೆಸ್ತವ. ಇದರಲ್ಲಿ ಇದರಲ್ಲಿ ಉದ್ಯಮಿಗಳಿಗಾಗಿ ಅಗತ್ಯವಾಗಿರ್ತಕ್ಕಂಥ ಕೌಶಲ್ಯಗಳನ್ನು ಹಾಗೂ ಇನ್ನಿತರೆ ಸಮವಸ್ತ್ರಗಳನ್ನು ಸಹ ಒದಗಿಸಲಾಗಿರ್ತದೆ. ಸೊ ಇದರಲ್ಲಿ ಸಬ್ಸಿಡಿಗಾಗಿ ಅರ್ಹವಾಗಿರ್ತಕ್ಕಂಥ ವ್ಯವಹಾರಗಳು ಯಾವ್ಯಾವೆಂದರೆ ಆಹಾರ ಸಂಸ್ಕರಣೆಯಂಥ ಸಣ್ಣ ಪ್ರಮಾಣದ ಕೆಲವೊಂದಿಷ್ಟು ಉತ್ಪನ್ನ ಘಟಕಗಳಾಗಿರಬಹುದು. ಫಾರ್ ಎಕ್ಸಾಂಪಲ್, ಉಪ್ಪಿನಕಾಯಿ ತಯಾರಿಕೆ ಆಗಿರಬಹುದು, ಬೇಕರಿ ಉತ್ಪನ್ನಗಳಾಗಿರಬಹುದು. ಸೊ ಇಂತಹ ಹಲವಾರು ತಯಾರಿಕೆಯನ್ನು ಮಾಡಿರ್ತಕ್ಕಂಥ ಕೈಗಾರಿಕೆಗಳಾಗಿರಬಹುದು, ಕರಕುಶಲ ವಸ್ತುಗಳಾಗಿರಬಹುದು, ಕುಂಬಾರಿಕೆ ಆಗಿರಬಹುದು, ಲೋಹದ ವಸ್ತುಗಳ ತಯಾರಿಕೆ ಆಗಿರಬಹುದು, ಜವಳಿ ಹಾಗೂ ಉಡುಪು ಉತ್ಪಾದನೆ, ಟೈಲರಿಂಗ್ ಆಗಿರಬಹುದು, ಕೃಷಿ ಆಧಾರಿತ ಕೈಗಾರಿಕೆಗಳು, ಇಂತಹ ಹಲವಾರು ಕೈಗಾರಿಕೆಗಳಾಗಿರಬಹುದು. ಫಾರ್ ಎಕ್ಸಾಂಪಲ್, ಮಸಾಲೆ ಸಂಸ್ಕರಣೆ, ಎಣ್ಣೆಯನ್ನು ಹೊರತೆಗೆಯುವಂಥ ಘಟಕಗಳು ಆಗಿರಬಹುದು, ಗುಡಿ ಕೈಗಾರಿಕೆಗಳು, ಮೇಣದ ಬತ್ತಿ ತಯಾರಿಕೆ ಹಾಗೂ ಸೋಪ್ ತಯಾರಿಕೆ ಆಗಿರ್ತದೆ. ಇದರಲ್ಲಿ ಇವೆಲ್ಲವೂ ಸಹ ಬರ್ತವೆ.
ಈ ಯೋಜನೆಗೆ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ ಇರ್ತದೆ. ಇದರಲ್ಲಿ ಇದರಲ್ಲಿ ವಿಶೇಷವಾಗಿ ಹೇಳುವುದಾದರೆ, ತಂಬಾಕು ತಯಾರಿಕೆ, ಮದ್ಯಪಾನ ಹಾಗೂ ಧೂಮಪಾನ ಇಂತಹ ಉದ್ಯಮಿಗಳಿಗಾಗಿ ಇದರಲ್ಲಿ ಬರುವುದಿಲ್ಲ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಒಂದಿಷ್ಟು ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತ್ರಂ. ಶುಭ ದಿನ. ತಪ್ಪದೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಧನ್ಯವಾದಗಳು. ನಾನು ನಿಮ್ಮ I S Kornal.